ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಏನೋ ಮುಖ್ಯವಾದ ವಿಷಯ ಮಾತಾಡ್ತಾ ಇದ್ರಿ ಅಂತ ಕಾಣುತ್ತೆ. ನಾನು ಬಂದಿದ್ದು ಏನು ತೊಂದರೆ ಆಗಿಲ್ಲ ತಾನೇ ಅಂತ ನಾಯಕರು ಹೇಳ್ತಾರೆ. ಛೇ, ಹಂಗೇನು ಇಲ್ಲ ಸಾಹೇಬ್ರೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಗೌಡ್ರೆ, ನಾನೀಗ ತಾನೇ ಇಂಟೆಲಿಜೆಂಟ್ ರಿಪೋರ್ಟ್ ಪಕ್ಷದ ಕಡೆಯಿಂದ ಮಾಹಿತಿ ತಗೊಂಡೆ. ಇವತ್ತು ನಿಮ್ಮ ಸೊಸೆ ನಿಮ್ಮ ಬರ್ ನಿಮ್ಮ ಪರವಾಗಿ ಬಂದು ಪ್ರಚಾರ ಮಾಡಿದ್ದು ತುಂಬ ಅನುಕೂಲ ಆಗಿದೆ. ನಿಮಗೆ ಮೊದಲಿಗಿಂತಲೂ ಒಳ್ಳೆಯ ಹೆಸರು ಬಂದಿದೆ. ಒಬ್ಬ ವ್ಯಕ್ತಿ ವಿರುದ್ಧ ಜನಾಭಿಪ್ರಾಯ ಒಂದೇ ದಿನದಲ್ಲಿ ಈ ರೀತಿ ಎರಡು ತಲ ಎರಡು ಥರ ಬದಲಾಗುತ್ತೆ ಅಂತ ನನ್ನ ರಾಜಕೀಯ ಜೀವನದಲ್ಲಿ ಇದೇ ಮೊದಲು ಸರಿ ನೋಡ್ತಾ ಇರೋದು. ನಿಜವಾಗ್ಲೂ ನಿಮ್ಮ ಸೊಸೆ ಮ್ಯಾಜಿಕ್ ಮಾಡಿಬಿಟ್ಲು ಗೌಡ್ರೆ. ಇವತ್ತು ಇವರೇನಾದರೂ ಪ್ರಚಾರಕ್ಕೆ ಬಂದಿಲ್ಲ ಅಂದಿದ್ರೆ ನೀವು ಠೇವಣಿ ಕಳ್ಕೊಳೋ ಪರಿಸ್ಥಿತಿ ಬಂದ್ಬಿಟ್ಟಿರೋದು ಗೌಡ್ರೆ ಅಂತ ನಾಯಕರು ಹೇಳ್ತಾರೆ. ನಾವು ಅದೇ ವಿಚಾರ ಮಾತಾಡ್ತಿರೋದು ಸಾಹೇಬ್ರೆ ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಓ ಹೌದಾ ಗೌಡ್ರೆ, ನಾನು ಇವಾಗ ಯಾಕೆ ಬಂದೆ ಅಂತಂದರೆ ಹೈಕಮಾಂಡಿಂದ ಫೋನ್ ಮಾಡಿದ್ರು, ನಾಳೆ ಪೂರ್ತಿ ನಿಮ್ಮ ಮಗ ಮತ್ತು ಸೊಸೆನ ಕರ್ಕೊಂಡು ಪ್ರಚಾರ ಮಾಡಿಬಿಡಿ ಅಂತ ಹೇಳ್ರಿ ಅಂತ ಹೇಳಿದ್ರು ಅಂತ ನಾಯಕರು ಹೇಳ್ತಾರೆ. ಅಲ್ಲ ಸಾಹೇಬ್ರೆ, ಮನೆ ಹೆಣ್ಮಕ್ಳನ್ನ ಪ್ರಚಾರಕ್ಕೆ ಕಳ್ಸೋದು ಅಂತಂದರೆ ಸಂದಾಗಾತದೆ ಅಂತ ಅಜ್ಜಮ್ಮ ಕೇಳ್ತಾಳೆ. ನೀವು ಹೇಳ್ತಾ ಇರೋದು ಸರಿಯಾಗಿದೆ ಅಮ್ಮವ್ರೆ, ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಚಾರ ಮಾಡಲೇಬೇಕಾಗ್ತದೆ. ಈಗೇನಾದರೂ ಶಿವರಾಮೇಗೌಡರು ಸೊಸೆ ನಿ ಸೊಸೆ ಜೊತೆ ನಿಂತು ಪ್ರಚಾರ ಮಾಡದೆ ಹೋದರೆ ಶಿವರಾಮೇಗೌಡರು ಬಲವಂತವಾಗಿ ಸೊಸೆ ಕಳ್ ಕೈಯಲ್ಲಿ ಹೇಳಿಕೆ ಕೊಡ್ಸೋರೆ ಅಂತ ವಿರೋಧ ಪಕ್ಷದವರು ಮಾತಾಡೋಕೆ ಶುರು ಮಾಡ್ತಾರೆ. ಅದಕ್ಕೆ ಆಸ್ಪದ ಕೊಡಬಾರ್ದು ಅಂತಂದರೆ ನೀವು ನಿಮ್ಮ ಮಗ ಮತ್ತು ಸೊಸೆ ಜೊತೆ ನಿಂತು ಪ್ರಚಾರ ಮಾಡಬೇಕು ಗೌಡ್ರೆ ನಾಳೆ ಅಂತ ನಾಯಕರು ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರ ಫೋನ್ಗೆ ಫೋನ್ ಬರುತ್ತೆ. ನೋಡಿ, ಹೈಕಮಾಂಡ್ನವರೇ ಫೋನ್ ಮಾಡ್ತಿದ್ದಾರೆ, ತಗೊಳ್ಳಿ ಮಾತಾಡ್ರಿ ಅಂತ ಶಿವರಾಮೇಗೌಡರು ಕೈಯಲ್ಲಿ ಕೊಡ್ತಾರೆ. ಶಿವರಾಮೇಗೌಡರು ಫೋನ್ ಇಸ್ಕೊಂಡು, ನಮಸ್ಕಾರ ಸಾಹೇಬ್ರೆ, ಸರಿ ಸರಿ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿ ಫೋನ್ ವಾಪಸ್ ಕೊಡ್ತಾರೆ ನಾಯಕರ ಕೈಯಲ್ಲಿ. ಅದಕ್ಕೆ ಹೇಳ್ತಾ ಇರೋದು ನಾಳೆಯಿಂದ ನೀವು ಪ್ರಚಾರ ಶುರು ಮಾಡಿ ಅಂತ ನಾಯಕರು ಹೇಳ್ತಾರೆ. ನೀವು ಹೇಳ್ತಾ ಇರೋದು ವೈಯಕ್ತಿಕವಾಗಿ ನನಗಿಷ್ಟ ಇಲ್ದಿದ್ರೇನು ನಾಯಕರು ಹೇಳ್ದಂಗೆ ನೀವು ಹೇಳ್ದಂಗೆ ನಾ ಮಾಡ್ತೀನಿ ಸಾಹೇಬ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ತುಂಬ ಸಂತೋಷ ಆಯಿತು ಗೌಡ್ರೆ. ನೋಡಮ್ಮ, ಇವತ್ತು ನಿಮ್ಮ ಮಾವನ ಹೆಸರು ಮಾತ್ರ ಅಲ್ಲ, ನಮ್ಮ ಪಕ್ಷದ ಹೆಸರು ಉಳಿಸ್ಬಿಟ್ಟೆ. ಇದೊಂದು ಪ್ರಕರಣದಿಂದ ಇಡೀ ರಾಜ್ಯದಿಂದ ಬೇರೆ ಸಂದೇಶನೇ ಹೊರಟೋಗಿತ್ತು. ನಿಜ ಹೇಳ್ಬೇಕು ಅಂದರೆ ನೀನು ನಿಮ್ಮ ಮಾವನಿಗೆ ತಕ್ಕ ಸೊಸೆ ಕಣಮ್ಮ. ಮಾವ ಯಾವಾಗಲೂ ಹೇಳೋರು ನಮ್ಮ muddusose ನನ್ನ muddusose ಅಂತ, ಅದನ್ನು ಪ್ರೂವ್ ಮಾಡಿಬಿಟ್ಟೆ ಕಣವ್ವ ಅಂತ ಹೇಳ್ತಾ ಹೇಳ್ತಾರೆ ನಾಯಕರು. ಅಯ್ಯೋ, ನನಗೆ ತಿಳಿದಿದ್ದು ಮಾಡಿದೆ ಅಟಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಗೌಡ್ರೆ, ನಾಳೆ ಸಾಧ್ಯ ಆದಷ್ಟು ಹಳ್ಳಿಗಳಿಗೆ ಭೇಟಿ ಕೊಡಿ, ಅದನ್ನು ಸೋಷಿಯಲ್ ಮೀಡಿಯಾ ಟೀಮು ಎಲ್ಲ ಕಡೆ ರೀಚ್ ಆಗೋ ಹಾಗೆ ನೋಡ್ಕೊತಾರೆ. ಸರಿ ಗೌಡ್ರೆ, ನಾನಿನ್ನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ನಾಯಕರು. ಗೋವಿಂದ, ಒತ್ತಾರೆ ಪ್ರಚಾರಕ್ಕೆ ಹೋಗೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊ ಅಂತ ಹೇಳಿ ಶಿವರಾಮೇಗೌಡರು ವಿದ್ಯಾ ಮಖ ಭದ್ರನ ಮಖ ನೋಡಿ ಹೊರಟೋಗ್ತಾರೆ ಅಲ್ಲಿಂದ. ಭದ್ರಾ, ಅಣ್ಣ ಹೇಳಿದ್ ಕೇಳಿಸ್ಕೊಂಡ, ಬೆಳಗ್ಗೆ ಬೇಗ ಎದ್ದು ಸಿದ್ಧ ಆಗ್ಬಿಡು ಅಂತ ಗೋವಿಂದೇಗೌಡರು ಹೇಳಿ ಅಲ್ಲಿಂದ ಹೊರಡ್ತಾರೆ. ಸರಿ ಚಿಕ್ಕಪ್ಪ ಅಂತಾನೆ ಭದ್ರಾ. ಈಶ್ವರಿಯವರು ಸಾವಿತ್ರಿಯವರು ಹೊರಟೋಗ್ತಾರೆ ಅಲ್ಲಿಂದ. ಅಟ್ಲೆ ಕಂಗ್ರಾಚುಲೇಷನ್ ಅಣ್ತಮ್ಮ ಕಂಗ್ರಾಚುಲೇಷನ್ ಅಂತ ಹೇಳಿ ಕೈ ಹಿಡ್ಕೊತಾನೆ ಭದ್ರಂದು.
ಬತ್ತೀನಿರು, ಕೆಲಸ ಅದೇ ಅಂತ ಹೊರಡ್ತಾನೆ. ಅಜ್ಜಮ್ಮನ್ನು ಮೋಹನ ಅಲ್ಲಿಂದ ಹೊರಡ್ತಾರೆ. ಭದ್ರಾ ವಿದ್ಯಾ ಮುಖ ನೋಡಿ ಅಲ್ಲಿಂದ ಹೋಗ್ತಾನೆ. ಚಂಪಾ ವಿದ್ಯನ ಹತ್ರ ಬಂದು ವಿದ್ಯಕ್ಕ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು ಇದಕ್ಕೆ ಅನಿಸ್ತದೆ, ನೋಡ್ತಾ ಇರೋ, ಆದಷ್ಟು ಬಿರಿನೇ ದೊಡ್ಡ ಮಾವ ನಿನ್ನ ಕ್ಷಮಿಸ್ಬಿಡ್ತಾರೆ ಅಂತ ಚಂಪಾ ಹೇಳ್ತಾಳೆ. ನಾನುವೇ ಅದೇ ನಿರೀಕ್ಷೆಯಲ್ಲಿ ಇದ್ದೀನಿ ಚಂಪಾ, ದ್ಯಾವ್ರು ಯಾವಾಗ ಆ ಗಳಿಗೆ ಕೊಡ್ತಾನೋ ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಭದ್ರನನ್ನು ಕ್ವಾಟ್ಲೆ ಈಚೆಗೆ ಬಂದು ಕುತ್ಕೊಂಡಿರ್ತಾರೆ. ಕ್ವಾಟ್ಲೆಯನ್ನು ಭದ್ರನ್ನು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಗುಡಿಸ್ಲತ್ರ ಅಕ್ಕಿ ತೊಳಿತಾ ಇರ್ತಾಳೆ ವಿದ್ಯಾ. ಇದನ್ನ ನೋಡಿ ಕ್ವಾಟ್ಲೆ ಇವರಿಬ್ಬರನ್ನ ಹತ್ರ ಮಾಡೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಮನಸ್ಸಿನಲ್ಲಿ ಅನ್ಕೊಂತಾನೆ ಕ್ವಾಟ್ಲೆ. ತಮ್ಮ ಒತ್ತಾರೆ ಪ್ರಚಾರಕ್ಕೆ ಹೋಗ್ಬೇಕು, ಬಿರಿನೇ ರೆಡಿ ಆಗ್ಬಿಟ್ ಬಾ ಅಂತ ಹೋಗಿ ಅತ್ಕೆಮ್ಮನ್ಗೆ ಹೇಳ್ಬಿಟ್ ಬಾ ಹೋಗು ಅಂತ ಕ್ವಾಟ್ಲೆ ಹೇಳ್ತಾನೆ. ಯಾಕ್ಲಾ ಮೈಗೆ ಹೆಂಗದೆ, ಮಿನಿಸ್ಟ್ರು ಮಾತಾಡ್ಬೇಕಾದ್ರೆ ಅಲ್ಲೇ ಇದ್ಲು ತಾನೇ ಅವಳನ್ನು, ಅವಳಿಗೂ ಕೇಳಿಸಿರ್ತೈತೆ, ಬತ್ತಾಳ್ ಬಿಡು ನಾನ್ಯಾಕೆ ಹೋಗ್ಲಿ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ ಮೊದಲೇ ಅತ್ಕೆಮ್ಮ ಪ್ರಚಾರಕ್ಕೆ ಹೋಗೋದು ಕೆಲವ್ರಿಗೆ ಇಷ್ಟ ಇಲ್ಲ, ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಅಚ್ಕೆ ಅತ್ಕೆಮ್ಮ ಪ್ರಚಾರಕ್ಕೆ ಬರೋಕ್ಕಿಲ್ಲ ಅಂತಂದರೆ ಏನು ಮಾಡಿಯೇ, ಅದಕ್ಕೆ ಹೇಳ್ಬಿಟ್ಟು ಬಂದ್ಬಿಡು ಅಂತ ಕ್ವಾಟ್ಲೆ ಹೇಳ್ತಾನೆ. ಅದಕ್ಕೆ ನಾನು ಯಾಕ್ಲ ಹೋಗಿ ಹೇಳ್ಬಿಟ್ಟು ಬರಬೇಕು, ಒಂದು ಕೆಲಸ ಮಾಡು, ನಾನು ಹೇಳ್ದೆ ಅಂತ ನೀನೇ ಹೋಗಿ ಹೇಳ್ಬಿಡು ಅಂತ ಭದ್ರ ಹೇಳ್ತಾನೆ. ಈ ಆಟಕ್ಕೆ ನಾನು ಇಲ್ಲ ಕಣಪ್ಪ, ಆಮ್ಯಾಕೆ ಅತ್ಕೆಮ್ಮ ನೀನು ಯಾರು ನನ್ಗೆ ಹೇಳೋದಕ್ಕೆ ಅಂತ ಹೇಳ್ಬಿಟ್ರೆ ನಾನೇನು ಮಾಡಲಿ? ಅತ್ಕೆಮ್ಮ ಪ್ರಚಾರಕ್ಕೆ ಬರಬೇಕೋ ಬೇಡವೋ? ಬರಬೇಕು ಅಂತ ಅಂದರೆ ಹೋಗಿ ಹೇಳ್ಬಿಟ್ ಬಾ, ಇಲ್ಲದೆ ಹೋದ್ರೆ ಬಿಡು ನನಗ್ಯಾಕೆ ಅಂತ ಹೇಳ್ತಾನೆ ಕ್ವಾಟ್ಲೆ. ಏ ಕ್ವಾಟ್ಲೆ, ಒಂದು ಕೆಲಸ ಮಾಡುವ, ನನ್ನ ಜೊತೆ ನೀನು ಬರ್ಲಾ ಅಂತ ಕರೀತಾನೆ ಭದ್ರ. ಆ ಜ ಗಂಡ ಹೆಂಡ್ರು ಜಗಳದ ಮಧ್ಯೆ ಕೂಸು ಬಡಪಾಯಿ ಆಯ್ತಂತೆ, ಹಂಗ ನಿಮ್ಮಿಬ್ಬರ ಮಧ್ಯೆ ನಾನೇಕಪ್ಪ, ಅತ್ಕೆಮ್ಮ ಬರ್ಬೇಕಂದ್ರೆ ಹೋಗಿ ಹೇಳ್ಬಿಟ್ ಬಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ ಬಾರ್ಲಾ ಅಂತಮ್ಮ, ಹೋಗೋ ಅಣ್ತಮ್ಮ ನೀನು ಹೋಗೋ ಅಂತ ತಳ್ತಿರ್ತಾನೆ ಕ್ವಾಟ್ಲೆ. ಭದ್ರ ಹಿಂದಿಂದಕ್ಕೆ ತಿರುಗಿ ನೋಡ್ತಾ ಇರ್ತಾನೆ. ಹೋಗೋ ಅಣ್ತಮ್ಮ ಅಂತ ಹೇಳ್ತಿರ್ತಾನೆ ಕ್ವಾಟ್ಲೆ. ಇತ್ತ ಸಾವಿತ್ರಿನೂ ವಿನಂತಿ ಮಾತಾಡ್ತಿರ್ತಾರೆ. ಈ ಈಶ್ವರಿ ಅತ್ತೆ ಮಾತು ಕಟ್ಕೊಂಡು ಫೋನ್ ಮಾಡಿಸ್ಬಿಟ್ಟೆ, ಇವಾಗ ಅದೇ ನಮಗೆ ತಿರುಗ್ಬಾಣ ಆಗದೆ, ಹೋಗಿ ಹೋಗಿ ನಿನ್ ಮಾತು ಕೇಳ್ದೆ ನೋಡು, ಆಗ್ಬೇಕಾದ್ದೇ ಇದೆಲ್ಲ ಅಂತ ವಿನಂತಿ ಹೇಳ್ತಿದ್ಲು. ಹಿಂಗಾಯ್ತದಂತೆ ಯಾರಿಗೆ ಗೊತ್ತಿತ್ತು? ಆ ಚೆಲ್ವನ್ ಸೊಕ್ಕಡ್ಸ್ಬೆ ಅಡ್ಗಿಸ್ಬೇಕು ಅಂತ ಅನ್ಕೊಂಡ್ರೆ ಆ ಭದ್ರ ನಮ್ ಸೊಕ್ಕೆ ಅಡ್ಗಿಸ್ಬಿಟ್ಟ ಅಂತ ಸಾವಿತ್ರಿ ಹೇಳ್ತಾಳೆ. ಅಲ್ಲ ಕಣವ್ವ, ನಾನಿವಾಗ ಭದ್ರ ಮಾಮನ್ಗೆ ಹೆಂಗ್ ಮುಖ ತೋರಿಸ್ಲಿ ಅಂತ ವಿನಂತಿ ಹೇಳ್ತಾಳೆ. ಆ ಮಖ ತುಂಬಕ್ಕೆ ಮಡ್ಕೆ ಮುಚ್ಕೊಂಡೋಗು ತಳೆ ಸಾವಿತ್ರಿ, ಅವ್ವ ಅಂತ ಕಿರ್ಚ್ತಾಳೆ ವಿನಂತಿ. ಮತ್ ಹಿಂಗೇನ ಹೇಳಿದ್ರೆ ಏನೇ ಹೇಳಲಿ, ಏನೋ ಒಂದೊಳ್ಳೆ ಕೆಲಸ ಮಾಡ್ಬೇಕಾದ್ರೆ ಚಿಕ್ಕ ಪುಟ್ಟ ವ್ಯತ್ಯಾಸ ಆಯ್ತದಪ್ಪ, ಅದನ್ನ ಒಂದ್ಸರಿ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಸಾವಿತ್ರಿ ಹೇಳ್ತಾಳೆ. ಇದನ್ನ ಇಲ್ಲಿಗೆ ಬಿಡು, ಇನ್ಮ್ಯಾಕೆ ಈ ವಿಚಾರದಲ್ಲಿ ಅದರಲ್ಲೂ ಈಶ್ವರಿ ಅತ್ತೆ ವಿಚಾರದಲ್ಲಿ ಶಾನೆ ಎಚ್ಚರಿಕೆಯಿಂದ ಇರಬೇಕು ಅಂತ ವಿನಂತಿ ಹೇಳ್ತಾಳೆ. ಅಷ್ಟೇ ಅಲ್ಲ ಕಣೆ, ಮೊದಲು ಈ ವಿದ್ಯನ್ನ ಹೆಂಗಾರ ಮಾಡಿ ಶೆಡ್ಡಿಂದ ಓಡಿಸ್ಬೇಕು, ಇಲ್ಲ ಅಂದ್ರೆ ನಾವು ಅನ್ಕೊಂಡಿರೋ ಕೆಲಸನ ಕೈಗೂಡಕ್ಕೆ ಅವಳು ಬಿಡಕ್ಕಿಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ದಿಟ ಕಣವ್ವ, ಅವಳನ್ನ ಇಲ್ಲೇ ಇರಕ್ ಬಿಟ್ರೆ ನಮ್ಮ ಕತೆನೇ ಮುಗಿಸ್ಬಿಡ್ತಾಳೆ, ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು, ಇದಕ್ಕೇನಾದ್ರೂ ಒಂದು ಮಾಡಲೇಬೇಕು, ಯೋಚನೆ ಮಾಡವ್ವ ಅಂತ ಹೇಳ್ತಾಳೆ ವಿನಂತಿ. ಇತ್ತ ವಿದ್ಯಾ ಅನ್ನ ಮಾಡ್ತಿರ್ತಾಳೆ. ಅಲ್ಲಿಗೆ ಭದ್ರ ಬರ್ತಾನೆ. ಭದ್ರ ಬಂದಿದ್ದನ್ನು ತಿಳ್ಕೊಂಡು ವಿದ್ಯಾ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು ಅಂತ ಆಡಾಡ್ತಿರ್ತಾಳೆ. ಅತ್ತ ಇತ್ತ ಭದ್ರ ಓಡಾಡ್ಕೊಂಡು ಕ್ವಾಟ್ಲೆ ಮುಖ ನೋಡ್ತಾನೆ, ಮತ್ತೆ ವಿದ್ಯಾ ಕಡೆ ಕೈ ಮಾಡ್ತಾನೆ. ಮಾತಾಡ್ಸೋದು ಅಂತ ಅತ್ತ ಇತ್ತ ಓಡಾಡ್ಕೊಂಡು ನಿಂತಿರ್ತಾನೆ. ಮಾತಾಡ್ಸಕ್ ಬಂದಿರೋದೇ ಉಂಟಂತೆ ಈ ಒಣಜಂಬ ಯಾಕೋ ಅಂತ ಮನಸ್ಸಿನಲ್ಲಿ ಅನ್ಕೊಂತ ಮೂತಿ ತಿರ್ಸ್ಕೊಂಡು ಕೂತಿರ್ತಾಳೆ ವಿದ್ಯಾ. ಭದ್ರ ಕೆಮ್ತಿರ್ತಾನೆ. ಇನ್ನೂ ವಿದ್ಯಾ ಮಾತಾಡ್ಸಲ್ಲ. ಮತ್ತೆ ಭದ್ರ ಹತ್ರಕ್ಕೆ ಬಂದು, ಏ ಬಂದು ನಿಂತಿರೋದು ಗೊತ್ತಾಗಕ್ಕಿಲ್ವೇ ಅಂತ ಹೇಳ್ತಾನೆ ಭದ್ರ. ತೆಂಗಿನ ಮರದ ಹತ್ರ ನಿಂತಿರ್ತಾನೆ ಕ್ವಾಟ್ಲೆ. ಗೊತ್ತಾಯ್ತು, ಈಗ ನಾನೇನಾದ್ರೂ ಯಾಕೆ ಬಂದ್ರಿ ಏನು ಅಂತ ಕೇಳಿದ್ರೆ ಇದು ನನ್ನ ಹಟ್ಟಿ ನನ್ನಿಷ್ಟ ಅಂತ ಹೇಳಿದ್ರೆ ನಾನೇನು ಮಾಡಲಿ, ನಾನೇನೇ ಮಾಡಿದ್ರು ನಿಮಗೆ ತಪ್ಪಾಗಿ ಕಾಣಿಸ್ತದಲ್ವೇ ಅಂತ ಹೇಳ್ತಾಳೆ ವಿದ್ಯಾ. ತೆಂಗಿನ ಮರದ ಹತ್ರ ನಿಂತ್ಕೊಂಡು ಇದು ಅದಕ್ಕೆಮ್ಮ ಹಂಗೆ ಸರಿಯಾಗಿ ಕೇಳಿ ಅನ್ಕೊಂತಿರ್ತಾನೆ ಕ್ವಾಟ್ಲೆ. ನಾನು ನಿಂತವ ಒಸಿ ಮಾತಾಡಬೇಕು ಅಂತ ಭದ್ರ ಹೇಳ್ತಾನೆ. ಸಭೆಗೆ ಬಂದಿದ್ದಕ್ಕೆ ಆಗಲೇ ಎಲ್ರೂ ಬೈದರು, ಏನಾದರೂ ಬಾಕಿ ಉಳ್ದಿದ್ರೆ ಪೂರ್ತಿ ಮಾಡಕ್ಕೆ ಬಂದರೆ ಅಂತ ವಿದ್ಯಾ ಹೇಳ್ತಾಳೆ. ನಾನೇನು ನಿನಗೇನು ಬೈಯೋದಕ್ಕೆ ಬಂದಿಲ್ಲ ಅಂತ ಭದ್ರ ಹೇಳ್ತಾನೆ. ಇನ್ನೇನು ಮುದ್ದು ಮಾಡಕ್ಕೆ ಬಂದರೆ ಅಂತಾಳೆ ವಿದ್ಯಾ. ಕ್ವಾಟ್ಲೆ ನಗ್ತಾ ಇರ್ತಾನೆ ಮರದ ಹತ್ರ. ಆ ಕಡೆ ನೋಡ್ತಾನೆ ಭದ್ರ. ಓ ಮುದ್ದು ಮಾಡೋಕ್ಕೆ ಬೇರೆ ಯಾರಾದರೂ ಇದ್ದಾರಾ ಅಂತ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ವಿದ್ಯಾ. ಲೇ ಕ್ವಾಟ್ಲೆ ಅಂತ ಕರೀತಾನೆ ಭದ್ರ. ಎಲ್ಲಿ ಅಲ್ಲಿಲ್ವಲ್ಲ ಅಣ್ಣಯ್ಯ. ಓಹೋಹೋ ಸುಮ್ಮನೆ ಅಂತ ಕೇಳ್ತಾಳೆ ವಿದ್ಯಾ. ನೋಡು ಇವೆಲ್ಲ ನನ್ನ ತವ ಜಾಸ್ತಿ ಮಾತ್ಬೇಡ, ಒತ್ತಾರಕ್ಕೆ ಪ್ರಚಾರಕ್ಕೆ ಹೋಗ್ಬೇಕು ಅಂತ ಅಪ್ಪಯ್ಯ ಹೇಳವ್ರೆ ತಾನೆ ಅಂತ ಭದ್ರ ಹೇಳ್ತಾನೆ. ಸರಿ ಹೋಗಿ ಅಂತ ಹೇಳ್ತಾಳೆ ವಿದ್ಯಾ. ಹೋಗಿ ಅನ್ಬಿಟ್ರೆ ನಿನ್ ಜೊತೆ ಬರಬೇಕು ಅಂತ ಹೇಳವ್ರೆ ತಾನೆ ಅಂತ ಭದ್ರ ಹೇಳ್ತಾನೆ. ಮಿನಿಸ್ಟ್ರಿಗೆ ಮಾವಯ್ಯ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಅಂತ ಹೇಳಿದ್ರೆ ಹೊರ್ತು ವಿದ್ಯಾ ನೀನು ಪ್ರಚಾರಕ್ಕೆ ಬಾರವ್ವ ಅಂತ ನನ್ನೇನು ಕರೀಲಿಲ್ಲ. ಮೊದಲೇ ಅವ್ರಿಗೆ ಇಷ್ಟ ಇಲ್ದಿರೋ ಕೆಲಸ ಮಾಡಿ ಅವ್ರ ಕೋಪಕ್ಕೆ ಗುರಿಯಾಗಿದ್ದೀನಿ, ತಿರ್ಗಾ ಮತ್ತೆ ನಾನು ಅಂಥ ಕೆಲಸ ಮಾಡೋಕ್ಕಿಲ್ಲ ಕಣಪ್ಪ ಅಂತ ವಿದ್ಯಾ ಹೇಳ್ತಾಳೆ. ಇದು ತಗ್ಲಾಕ ಪಾಯಿಂಟ್ ಅಂದರೆ ಅತ್ಗೆಮ್ಮ, ಹಂಗೆ ಕೇಳಿ ದಬಾಯಿಸಿ ಬಿಡಬೇಡಿ ಅಂತ ತೆಂಗಿನಕಾಯಿ ಮರದ ಹತ್ರ ನಿಂತ್ಕೊಂಡು ಕ್ವಾಟ್ಲೆ ಅನ್ಕೊಂತಿರ್ತಾನೆ. ಅವರಾಗಲಿ ನನ್ನ ಗಂಡ ಆಗಲಿ ಹೇಳೋ ಗಂಟ ನಾನು ಇನ್ನು ಯಾವ ಬೇರೆ ಕೆಲಸನೂ ಮಾಡೋಕ್ಕಿಲ್ಲಪ್ಪ ಅಂತ ವಿದ್ಯೆ ಹೇಳ್ತಾಳೆ. ಅದಕ್ಕೆ ಅಲ್ವೇ ಈಗ ಹೇಳಕ್ಕೆ ಬಂದಿರೋದು ಅಂತ ಭದ್ರ ಹೇಳ್ತಾನೆ. ಏನಂತ ಅಂತ ವಿದ್ಯೆ ಕೇಳ್ತಾಳೆ. ಒತ್ತಾರಿಕೆ ಒತ್ನನ್ ರೆಡಿ ಆಗ್ಬಿಡು, ಪ್ರಚಾರಕ್ಕೆ ಹೋಗ್ಬೇಕು ಅಂತ ಭದ್ರ ಹೇಳ್ತಾನೆ. ಅಯ್ಯಯ್ಯೋ ನಾನು ಬರಕ್ಕಿಲ್ಲಪ್ಪ ಪ್ರಚಾರಕ್ಕೆ ಬರೋದು, ಅಲ್ಲಿ ನಿಮ್ಮ ಜೊತೆ ನಕ್ ನಕ್ಕೊಂಡು ಮಾತಾಡೋದು, ಅದರಿಂದ ನಿಮಗೆ ಕೋಪ ಬರೋದು, ಅದಕ್ಕೆ ನಾನು ಬರಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಒಂದ್ ಗೀತ ಹೇಳಿದ್ರೆ ನಿನ್ಗೆ ಅರ್ಥ ಆಗಕ್ಕಿಲ್ಲ ಮೇ, ಮಿನಿಸ್ಟ್ರು ನಾಯಕರೆಲ್ಲ ಬರಕ್ ಹೇಳವ್ರೆ ತಾನೆ, ಸುಮ್ಕೆ ಬಾ ಅಂತ ಕೇಳ್ತಾನೆ ಭದ್ರ. ಬರಬೇಕು ಅಂತ ನನಗೂ ಆಸೆ ಅದೇ ಗೌಡ್ರೆ, ಯಾಕೋ ಇದ್ದಕ್ಕಿದ್ದಂಗೆ ತಲೆನೋವು ಒಂಥರ ಜ್ವರ ಬರಂಗಾಗ್ತೈತೆ, ಕರೆ ಮುಟ್ ನೋಡಿ ನೋಡಿ ಗೌಡ್ರೆ ಅಂತ ಕೇಳ್ತಾಳೆ ವಿದ್ಯಾ. ಹಣೆ ಹತ್ರ ಮುಟ್ಟೋದಕ್ಕಂತ ಹೋಗಿ ಕೈ ಎತ್ಕೊಬಿಡ್ತಾನೆ ಭದ್ರ. ಯಾಕೆ ಗೌಡ್ರೆ ಮುಟ್ ನೋಡಕ್ಕಿಲ್ವೇ, ಅದಕ್ಕೆ ಒತ್ತಾರಕ್ಕೆ ಬತ್ ಬರಕ್ಕಾಗ್ತೈತೋ ಇಲ್ವೋ ಗೊತ್ತಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಹಿಂಗೆ ಸುಮ್ ಸುಮ್ಮನೆ ಕುಂಟ್ನೆಪ ಹೇಳ್ಬೇಡ, ಜ್ವರ ಬರಂಗಿದ್ರೆ ಒಂದು ಮಾತ್ರೆ ತಗೊಂಡು ಮಲ್ಕ, ಎಲ್ಲ ಸರಿ ಹೋಗ್ತದೆ ಅಂತ ಹೇಳ್ತಾನೆ ಭದ್ರ. ಈ ಟೈಮಲ್ಲಿ ನನ್ಗೆ ಯಾರು ಮಾತ್ರೆ ತಂದು ಕೊಟ್ಟಾರೋ, ಒಂದು ಕೆಲಸ ಮಾಡಿ ನೀವೇ ತಕೊಬಂದ್ಕೊಡಿ ಅಂತ ವಿದ್ಯೆ ಕೇಳ್ತಾಳೆ. ಏನೋ ನಾನಾ ಅಂತ ಭದ್ರ ಕೇಳ್ತಾನೆ. ಹ್ಞೂ ಮತ್ತೆ ಪ್ರಚಾರಕ್ಕೆ ಬರಬೇಕು ಅಂತಂದ್ರೆ ತಕೊಬಂದ್ಕೊಡಿ ಅಂತ ವಿದ್ಯೆ ಹೇಳ್ತಾಳೆ. ಏನ್ ಮಾಡ್ತೀಯ ಎಲ್ಲ ನನ್ನ ಕರ್ಮ, ಟೈಮ್ ನಿಂದು, ಅದಕ್ಕೆ ಈ ತರ ಆಟ ಆಡಿಸ್ತಾ ಇದೆಯಾ ಅಲ್ವಾ ಅಂತ ಭದ್ರ ಹೇಳ್ತಾನೆ. ಏನಾದ್ರೂ ಹೇಳಿದ್ರೆ ಅಂತ ಹೋಗಿ ಕೇಳ್ತಾಳೆ ವಿದ್ಯಾ. ಇಲ್ಲ ತತ್ತಿನಿರು ಅಂತ ಹೇಳಿ ಹೊರಟೋಗ್ತಾನೆ ಭದ್ರ.
ಕ್ವಾಟ್ಲೆ ಓಡ್ ಬಂದು, ಅತ್ಕೆಮ್ಮ ಯಾವುದೇ ಕಾರಣಕ್ಕೂ ಅಣ್ಣನ್ನ ಬಿಡಬೇಡಿ, ಚೆನ್ನಾಗಿ ಕೆಲಸ ಮಾಡಿಸಿ ಅಂತಾನೆ ಕ್ವಾಟ್ಲೆ. ಅವ್ರ ಕೂಟೆ ಕೆಲಸ ಮಾಡಿಸ್ಬೇಕು ಅಂತ ನಾನು ಹಿಂಗೆ ಹೇಳಲಿಲ್ಲ ಅಣ್ಣಯ್ಯ, ಇವತ್ತು ಅವ್ರ ಜೊತೆ ಮಾತಾಡಬೇಕು ಅಂತ ಆಸೆಯಿಂದ ಅವ್ರಿಗೆ ಹೇಳ್ದೆ ಅಂತ ವಿದ್ಯೆ ಹೇಳ್ತಾಳೆ. ಬುದ್ಧಿವಂತೆ ಅತ್ಕೆಮ್ಮ ಅಂತ ದೃಷ್ಟಿ ತೆಗೆದು ಓಡೋಗ್ತಾನೆ. ಸರಿ ನಾನು ಬರ್ತೀನಿ, ಅಣ್ತಮ್ಮ ಬಂದ್ಬಿಡ್ತಾನೆ ಅಂತ ಕ್ವಾಟ್ಲೆ ಅಲ್ಲಿಂದ ಓಡೋಗ್ತಾನೆ. ಭದ್ರ ಮಾತ್ರೆ ತಂದು ಕೊಟ್ಟು ತಕ ತಕ ಅಂತ ಕೊಡ್ತಾನೆ. ಅದು ಈ ಟೈಮಲ್ಲಿ ಡಾಕ್ಟ್ರನ್ನ ಕೇಳದೆ ಮಾತ್ರೆ ತಗೋಬೋದೇ ಅಂತ ಕೇಳ್ತಾನೆ ಭದ್ರ. ಓ, ನಿಮ್ಮ ಮಗಿಗೆ ಏನಾದರೂ ಆಗ್ಬಿಡ್ತೈತೆ ಅಂತ ಭಯವೇ? ಜ್ವರದ ಮಾತ್ರೆ ಅಲ್ವೇ, ಏನೂ ಆಗಕ್ಕಿಲ್ಲ ಬಿಡಿ ಅಂತ ವಿದ್ಯೆ ಹೇಳ್ತಾಳೆ. ಇನ್ನೊಂದ್ಕಿತ ಮಾತ್ರೆ ತಗೋಬೇಕಂದ್ರೆ ಡಾಕ್ಟ್ರನ್ನ ಕೇಳ್ಬಿಟ್ಟು ತಕ ಅಂತ ಭದ್ರ ಹೇಳ್ತಾನೆ. ಸರಿ ಆಯ್ತು, ನೀವು ಕರ್ಕೊಂಡೋಗಿ ನಾನು ಕೇಳ್ತೀನಿ ಅಂತಾಳೆ ವಿದ್ಯಾ. ನೋಡು, ಒತ್ತಾರಕ್ಕೆ ಪ್ರಚಾರಕ್ಕೆ ರೆಡಿ ಆಗ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ಭದ್ರ. ಗೌಡ್ರೆ, ನಿಮ್ಮ ಆತಂಕ ಏನು ಅಂತ ನನ್ಗೆ ಅರ್ಥ ಆಯ್ತೈತೆ, ಈ ಮಾತ್ರೆನ ನಾನು ನುಂಗಕ್ಕಿಲ್ಲ ಅಂತ ವಿದ್ಯೆ ಹೇಳ್ಕೊಂತಾಳೆ. ಇತ್ತ ಹೊರಗಡೆ ಈಶ್ವರಿನನ್ನು ಚಿತ್ರ ಕೂತಿರ್ತಾರೆ. ಏನವ್ವ ಇದು ಹೀಗಾಗೋಯ್ತು, ಎಲೆಕ್ಷನ್ ವಿಚಾರದಲ್ಲಿ ದೊಡ್ಡಪ್ಪನ ಮರ್ಯಾದೆ ಹೋಗ್ತೈತೆ ಅಂತ ಅನ್ಕೊಂಡ್ರೆ ಆ ವಿದ್ಯಾ ಬಂದು ವಾತಾವರಣನೇ ಬದಲು ಮಾಡ್ಬಿಟ್ಲು. ಈ ಕಿತ್ತ ದೊಡ್ಡಪ್ಪ ಸೋತಿದ್ರೆ ಆ ಯಾಗದಿಂದ ಹೊರಬರ್ದೆ ಮೂಲೆ ಸೇರಿರೋರು. ಆಗ ನಾವು ಅನ್ಸ್ಕೊಂಡಿದ್ದು ಕೆಲಸ ಸುಲಭ ಆಗಿರೋದು ಅಂತ ಚಿತ್ರ ಹೇಳ್ತಾಳೆ. ಅಲ್ವೇ, ಆ ನ್ಯೂಸ್ ಚಾನಲ್ ಅವರು ವಿರೋಧ ಪಕ್ಷದವರು ಬೆಳಗ್ಗೆ ತನಕ ಬಾಯ್ ಬಾಯ್ ಬಡ್ಕೊಂಡು ಈ ಶಿವರಾಮಯ್ಯನ ಗೌಡನ ಬಗ್ಗೆ ಒಂದು ಅಪನಂ ಅಪನಂಬಿಕೆ ಹುಟ್ಟಿಸಿದ್ರು. ಆದರೆ ಈ ಮೂರಡಿ ಅರ್ಧ ಗಂಟೆಯಲ್ಲೇ ಜನರ ಮನಸ್ಸಿನಲ್ಲಿ ಹೊಸ ನಂಬಿಕೆನೇ ಹುಟ್ಟಾಕಿದ್ಲು. ಈ ಮೂರಡಿ ಸಾಮಾನ್ಯದೋಳು ಅಲ್ಲ ಅಂತ ತಿರ್ಗಾ ನಿರೂಪಿಸ್ಬಿಟ್ಲು. ನನಗೆ ಅದು ಬೇಜಾರಾತ ಇಲ್ಲ. ಹಟ್ಟಿ ಒಳಗೆ ಅದು ಅವಳ ಮೇಲೆ ಇದ್ದಿದ್ದ ಅಸಮಾಧಾನ ತಣ್ಣಗೆ ಮಾಡಿಬಿಟ್ಲು. ಅದ್ರ ಜೊತೆಗೆ ನಮ್ಮ ನಮ್ಗಳ ಬಾಯಿಗೂ ಬೀಗ ಹಾಕ್ಬಿಟ್ಲಲ್ಲ, ಅದು ಬೇಜಾರಾಯ್ತಾ ಇರೋದು ಅಂತಾಳೆ ಈಶ್ವರಿ. ಈಗ ನೋಡಿದ್ರೆ ಆ ಪಕ್ಷದ ನಾಯಕರೇ ಪ್ರಚಾರಕ್ಕೆ ಕರ್ಕೊಂಡೋಗಿರಿ ಅಂತ ಹೇಳ್ತಾವ್ರೆ ಅವಳನ್ನ. ಅದಕ್ಕೆ ದೊಡ್ಡಪ್ಪನ್ನು ಒಪ್ಕೊಬಿಟ್ರು. ಈಗೇನವ್ವ ಮಾಡೋದು ಅಂತ ಚಿತ್ರ ಹೇಳ್ತಾಳೆ. ಒಂದೊಳ್ಳೆ ಟೈಮ್ ಬರೋವರೆಗೂ ಬಾಯಿ ಮುಚ್ಕೊಂಡ ಇರಬೇಕು ಆಟಯ್ಯ ಅಂತ ಈಶ್ವರಿ ಹೇಳ್ತಾಳೆ. ಇವರಿಬ್ಬರು ಮಾತಾಡ್ತಾ ಇರೋದನ್ನ ನೋಡಿ ವಿದ್ಯಾ ಯಾರ ಜೊತೆನೋ ಫೋನಲ್ಲಿ ಮಾತಾಡೋ ರೀತಿ ಮಾತಾಡ್ತಿರ್ತಾಳೆ. ಹಲೋ, ಕೇಳಿಸ್ತಾದ? ನಿಮಗೆ ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ. ಹಲೋ, ಕೇಳಿಸ್ತಿದ್ಯಾ? ಹಿಂಗೆ ಆಗ್ತದಂತ ನೀವು ನಿರೀಕ್ಷೆ ಮಾಡಲಿಲ್ಲ ಅಲ್ವೇ? ನೋಡಿ, ಇವತ್ತಿನ ಕಾಲದಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಬದುಕೋದು ಏಟ್ ಕಷ್ಟ ಗೊತ್ತೇ? ಅಂಥದ್ರಲ್ಲಿ ನಮ್ಮ ಮಾವಯ್ಯ ಅಂತ ದಾರಿಯಲ್ಲಿ ಹೋಗ್ತಾವ್ರೆ ಅಂದ್ರೆ ಅವ್ರ ಒಳ್ಳೆತನವೇ ಅವ್ರಿಗೆ ಶ್ರೀರಕ್ಷೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಒಂದ್ ಮಾತನ್ನ ಗೆಪ್ತಿ ಮಾಡ್ಕೊಳ್ಳಿ. ಸುಳ್ಳು ವಂಚನೆ ಅನ್ನೋದು ತಾಂಡವ ತಾಂಡವ ಆಡ್ತಿರ್ತದೆ. ಎಲ್ಲಿ ಗಂಟ ಸತ್ಯ ಅನ್ನೋದು ಮೈ ಕಡ್ವಿ ನಿಲ್ಲ ಗಂಟ ಅಂತ ವಿದ್ಯೆ ಹೇಳ್ತಾಳೆ. ಅವ್ವ, ಅವಳು ಬೇಕು ಅಂತಲೇ ನಮ್ಗುರಿಸ್ತಾ ಇರೋದು ಅಂತಾಳೆ ಚಿತ್ರ. ವಿದ್ಯಾ ಅವರು ಕೇಳಿಸ್ಕೊಂಡ್ಲಿ ಅಂತಾನೆ ಹೇಳ್ತಿರ್ತಾಳೆ. ಅಯ್ಯೋ, ಎಲ್ಲೋ ಮಾಂಸ ಸೀದಿರೋ ವಾಸನೆ ಬರ್ತದೆ. ಓಹೋ ಹೋ ಹೊಟ್ಟೆಗೆ ಬೆಂಕಿ ಬಿದ್ದದಲ್ಲ ಅದಕ್ಕಿರ್ಬೋದು. ಅದ್ರ ಊರಿಗೆ ಕಳ್ಳು ಬೋಟಿ ಎಲ್ಲ ಸುಡ್ತಾ ಇರ್ಬೋದು ಅಂತ ವಿದ್ಯೆ ಹೇಳ್ತಾಳೆ. ನೋಡವ್ವ, ವಿದ್ಯಾ ಬೇಕು ಅಂತಾನೆ ಮಾತಾಡ್ತಾವಳೆ ಅಂತ ಚಿತ್ರ ಹೇಳ್ತಾಳೆ.
ಈಶ್ವರಿ ಕೂತಿದ್ದವಳು ಎದ್ದು ನಿಂತ್ಕೊಂಡು ಹೋಗಕ್ಕೆ ಹೋಗ್ತಾಳೆ. ಚಿತ್ರ ಅವ್ವ ಅಂತ ಕೂಗ್ತಾಳೆ. ಈಶ್ವರಿ ಕೋಪ ಮಾಡಿಕೊಂಡು ಕುತ್ಕೊಂತಾಳೆ. ಮತ್ತೆ ಅಪ್ಪ ಮಗನ ಮಧ್ಯದಲ್ಲಿ ಬಿರುಕು ಮೂಡಿಸಿ ಖುಷಿ ಪಡ್ತಾ ಇದ್ದವ್ರಿಗೆ ಅಪ್ಪ ಮಗ ಒಂದಾಗೋದು ನೋಡಿ ನೋವಾಗ್ತಾ ಇರಬೇಕು. ಒಬ್ರನ್ನೊಬ್ರು ತಪ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಯ್ತದೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಮಾವ ಎನ್ನುವೆ ಗೌಡ್ರುವೆ ಒಟ್ಟಿಗೆ ಪ್ರಚಾರಕ್ಕೆ ಹೋಯ್ತವ್ರೆ ನಾಳೆ ಒತ್ತಾರಕ್ಕೆ. ಜೊತೆಗೆ ನಾನು ಹೋಯ್ತಾ ಇವ್ನಿ. ಮುಂದಕ್ಕೆ ತಪ್ಪನ್ನ ತಿದ್ಕೊಂಡ್ರೆ ಎಲ್ರಿಗೂ ಒಳ್ಳೇದು, ಇಲ್ದೇ ಹೋದ್ರೆ ಮುಂದಕ್ಕೆ ಶಾನೆ ಕಷ್ಟ ಆಯ್ತದೆ. ಅರ್ಥ ಆಯ್ತು ಅಂತ ಅನ್ಕೊಂತೀನಿ, ಇಲ್ದಿದ್ರೆ ಒಂದೊಂದೇ ಕೊಡ್ತಾ ಹೋಯ್ತೀನಿ. ಅರ್ಥ ಆಯ್ತೆ ಅಂತ ಹೇಳ್ತಾಳೆ ವಿದ್ಯಾ. ಈಶ್ವರಿಯವರು ಕೇಳಿಸ್ಕೊಂಡ್ಲಿ ಅಂತ. ಉರಿಸ್ಲಿ ಬಿಡು ಚಿತ್ರ, ನಮ್ಮ ಟೈಮ್ ಬರೋ ತನಕ ನಾವು ಕಾಯಲೇಬೇಕು. ಈಶ್ವರಿ ಹೇಳಿ ವಿದ್ಯಾ ಮುಖ ನೋಡಿ ಕೋಪ ಮಾಡಿಕೊಂಡು ಮುಖ ಸಿಂಟಿಸ್ಕೊತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ ವಿನೋ vinoda y m vlogಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.